ಯಾರು ಇದನ್ನು ಹೇಳಿದರು ಅಂತ ಕೇಳ್ತಾ ಇದ್ದೀನಿ ನಿಮಗೆ ಯಾರು ಹೇಳಿದರು ಇದನ್ನು ಸೋರ್ಸ್ ಏನು ತಿಮೆಗೋಡನೂ ಹೇಳೋದೆ ಬೊಮ್ಮೆಗೋಡನೂ ಹೇಳೋದೆ ಹೇಳೋದೆ ಯಾರು ಹೇಳಿದ್ರು ನಿಮಗೆ ಒಂದು ವೇಳೆ ನಿಮ್ಮ ಕಿವಿಗೆ ಬಿತ್ತು ಅಂತ ಇಟ್ಕೊಳ್ಳೋಣ ಯಾರೋ ಹೇಳಿದ್ರು ಎಲ್ಲೋ ಮಾತು ಬಂತು ಅಂತ ಇಟ್ಕೊಳ್ಳೋಣ ನನ್ನ ನೇರವಾಗಿ ಕ್ಲಾರಿಫೈ ಕ್ಲಾರಿಫೈ ಮಾಡ್ಬೋದಲ್ಲ ನೀವು ಅದಕ್ಕೆ ಕ್ಲಾರಿಫೈ ಮಾಡ್ತಾ ಇದ್ದೀವಿ ಮಾಧ್ಯಮದಲ್ಲಿ ನೀವು ಹಾಕಿ ನಮ್ಮನ್ನು ಕೊಲೆ ಮಾಡೋ ಬದಲು ನೀವು ನನ್ನನ್ನು ನೇರವಾಗಿ ಕೇಳಿದರೆ ಹೇಳ್ಬೋದಲ್ಲ ಸ್ವಲ್ಪ ರೆಸ್ಟ್ರೆಂಟ್ ಇಟ್ಕೊಳ್ಳಿ ಇಂಥದ್ರಲ್ಲೆಲ್ಲ ನಾನು ನಿಮ್ಮನ್ನು ಯಾವತ್ತೂ ಕೂಡ ನನ್ನ ಮೂವತ್ತು ವರ್ಷದಲ್ಲಿ ಮಾಧ್ಯಮ ಸ್ನೇಹಿತರ ಹತ್ರ ಭಾಳ ಸಂಯಮದಿಂದ ನಡ್ಕೊಂಡಿದ್ದೇನೆ ನೀವು ಅಷ್ಟೇ ನನ್ನನ್ನು ಗೌರವಿಸಿದೆ ನಾನು ಆಭಾರಿ ಆಗಿದ್ದೆ ನಾನು ಖಂಡಿತವಾಗಿ ಅಭಾರಿ ಆದರೆ ಒಬ್ಬ ವ್ಯಕ್ತಿತ್ವವನ್ನು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೊಲೆ ಮಾಡೋದಿದೆಯಲ್ಲ ಅದು ನಿಮಗೂ ಒಳ್ಳೇದು ಕಾಣಿಸುತ್ತೆ ಅದು ಶೋಭೆ ತರೋದಿಲ್ಲ ಮಾಧ್ಯಮ ಸ್ನೇಹಿತರಿಗೆ ತರೋದಿಲ್ಲ ನಾನು ಕೇಳಿ ನೇರವಾಗಿ ನಾನು ಉತ್ತರ ಕೊಡ್ತೀನಿ ಹೌದು ಆ ಥರ ಇದ್ದರೆ ಏನು ಯಾರು ಹೇಳಿದರು ನನ್ನ ನನಗೆ ಆಪ್ತರ ಹತ್ರ ಹೇಳ್ಕೊಂಡ್ರು ನನ್ನ ನನ್ನ ಮನೆಯವ್ರ ಹತ್ರನೂ ನನ್ನ ಶ್ರೀಮತಿ ಹತ್ರನೂ ಕೂಡ ನಾನು ಮಾತಾಡೋದಿಲ್ಲ ಪಾಲಿಟಿಕ್ಸ್ ಆದರೆ ನೀವು ಆಪ್ತರ ಹತ್ರ ಹೇಳಿದರು ಖಾತೆ ಬದಲಾಯಿಸಿ ಅಂತ ಹೇಳಿದರು ಮುಖ್ಯಮಂತ್ರಿಗಳಿಗೆ ಹೋಗಿ ಕೇಳಿದರು ಅವ್ರು ಆಗೋದಿಲ್ಲ ಅಥವಾ ನೀವು ಸುಮ್ಮನೆ ಇದ್ಬಿಡಿ ಅಂದರು ಏನು ಯಾರು ಹೇಳಿದ ಜನರ ಮಧ್ಯೆ ಇರೋ ಖಾತೆ ಅಲ್ಲ ಯಾರು ಹೇಳಿದ್ದು ನಿನಗೆ ಹೇಳಿದ್ದೆ ನಾನು ಏನಪ್ಪ ನಾನು ಹೇಳಿದನ್ನ ಯಾರು ತೊಗೊಳಕ್ಕೋಸ್ಕರನೇ ತಮ್ಮನ ಈಗ ಅಲ್ಲ ರೀ ತೊಗೊಳ್ಳೋ ಆಗಿದೆ ಸರ್ ಹಾಕಿ ಮೀಡಿಯಾದಲ್ಲೆಲ್ಲ ಎರಡು ಮೂರು ದಿವಸ ಮಾಡಿ ಎಲ್ಲ ಅಧ್ವಾನ ಮಾಡಿದ್ಮೇಲೆ ಈಗ ಏನು ಕ್ಲಾರಿಫಿಕೇಶನ್ ಕೇಳ್ತೀರಪ್ಪ ಯಾಕೆ ಆತ ಮಾಡ್ತೀರಾ ಇಂಥ ಕೆಲ್ಸನ ಮಾಡಬೇಡಿ ದಯವಿಟ್ಟು ನಿಮ್ಮ ಕೈಮಗೆ ಕೇಳ್ಕೊಳ್ತೀನಿ ಮಾಡಬೇಡಿ ಸರಿ ಸರಿ ನಾವು ಬಹಳ ಏನೋ ಒಂದು ಇದರಲ್ಲಿ ಬಂದಿರ್ತೀವಿ ರಾಜಕಾರಣದಲ್ಲಿ ಆದ್ರೆ ಇದು ಇಂಥದ್ದು ಎಲ್ಲ ಭಾಳ ಜನ ನಮ್ಮನ್ನು ಫಾಲೋ ಮಾಡೋರು ಇದ್ದಾರೆ ನಮ್ಮ ಅಭಿಮಾನಿಗಳಿದ್ದಾರೆ ನಮ್ಮನ್ನ ನಮ್ಮ ಕ್ಷೇತ್ರದ ಜನ ಮತದಾರರು ಏನು ಅನ್ಕೊಳ್ತಾರೆ ಅವರು ಇರ್ಲಿ ನಾನು ನಿಮಗೆ ಮನವಿ ಮಾಡ್ಕೊಳ್ಳೋದು ಮುಂದೆ ಆದ್ರೂ ಕೂಡ ದಯವಿಟ್ಟು ನನ್ನನ್ನು ಕೇಳಿ ನಿಮ್ ಕಿವಿ ಬಿತ್ತಲ್ಲ ನನ್ನನ್ನು ಕೇಳಿ ನಾನು ಕ್ಲಾರಿಫಿಕೇಶನ್ ಕೊಡಿ ಅದನ್ನ ಮಾಡಬೇಡಿ ಒಂದ್ ನಿಮಿಷ ಇರ್ರಿ ನಾನು ಯಾವತ್ತು ಇಂಥ ಖಾತೆ ಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಈಗ ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ ದುರದೃಷ್ಟಕರ ಅದಾಗಬಾರ್ದಿತ್ತು ಅಂತ ಹೇಳಿ ನಾವೆಲ್ಲ ಹೇಳ್ಕೊಂಡಿದ್ದೀವಿ ಪಾಪ ಹನ್ನೊಂದು ಜನ ತೀರ್ಕೊಂಡಿರೋದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡಲಿ ಅಂತೇಳಿ ಇವತ್ತು ಇಂಥ ಘಟನೆಗಳಾಗಬಾರ್ದು ಅದಕ್ಕೆ ಇವತ್ತು ನಾವು ಎಲ್ಲರೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದೀವಿ ನಮಗೂ ನಮಗೂ ನೋವಾಗಿದೆ ಅಂಥದ್ದರಲ್ಲಿ ಈ ಸಂದರ್ಭದಲ್ಲಿ ನನಗೆ ಖಾತೆ ಬದಲಾವಣೆ ಆಗಲಿ ಇವೆಲ್ಲ ಸವಾಲುಗಳು ನಮಗೆ ನಾವು ನಾವು ಎದುರಿಸ್ಬೇಕಲ್ವಾ ಯಾರು ಇದ್ರ ಕವರ್ಡ್ಸ್ ಥರ ಹೊಡೆ ಓಡಿ ಹೋಗೋದಲ್ಲ ಇದನ್ನೇ ಎದುರಿಸ್ಬೇಕು ಅಂಥದ್ರಲ್ಲಿ ನಾನು ಯಾವುದನ್ನು ಕೇ ಕೇಳಿಲ್ಲ ಮುಖ್ಯಮಂತ್ರಿಗಳ ಹತ್ರ ಈ ವಿಚಾರವನ್ನೇ ಮಾತಾಡಿಲ್ಲ ನಾನು ಯಾವುದನ್ನು ನಾನು ಮಾತಾಡಿಲ್ಲ ಆದ್ದರಿಂದ ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಅದು ಇದು ಸುಳ್ಳು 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 ಯಾರು ಕೂಡ ದಯಮಾಡಿ ಇದನ್ನು ಗಣನೆ ತಗೋಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ತೀನಿ ಸರಿ